ಜಿಲ್ಲೆಯಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯಕ್ರಮಗಳು ನಿಷ್ಕ್ರಿಯ. ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕು ಮಾಜಿ ಅಧ್ಯಕ್ಷೆ ಉಷಾ ಶ್ರೀನಿವಾಸಬಾಬು ಆರೋಪ.
ಎಲ್ಲರಿಗೂ ನಮಸ್ತೆ. ಕನ್ನಡ ಸಾಹಿತ್ಯ ಪರಿಷತ್ತಿನ ಮಾಜಿ ಅಧ್ಯಕ್ಷ ಉಷಾ ಶ್ರೀನಿವಾಸ್ ಅವರು ಮಾತಾಡ್ತಾ ಇದ್ದೀನಿ. ವಿಚಾರ ಕನ್ನಡ ಸಾಹಿತ್ಯ ಪರಿಷತ್ತಿನ ಹಾಗೂ ಕನ್ನಡ ಅಭಿಮಾನಿಗಳ ವಿಚಾರವಾಗಿ ನಾನು ಮಾತಾಡ್ತಾ ಇದ್ದೀನಿ. ಕನ್ನಡ ಸಾಹಿತ್ಯ ಪರಿಷತ್ತಿನಲ್ಲಿ ಡಾಕ್ಟರ್ ಕೋಡಿ ರಂಗಪ್ಪನವರನ್ನ ನಾವು ಜಿಲ್ಲಾ ಅಧ್ಯಕ್ಷರಾಗಿ ಖುಷಿಯಾಗಿ ಅವ್ರನ್ನ ನಾವು ಆಯ್ಕೆ ಮಾಡೋದ್ರಲ್ಲಿ ಜಯಶೀಲರಾದ್ವಿ. ಮತ್ತು ಕನ್ನಡ ಬಗ್ಗೆ ಹಾಗೂ ಸಾಹಿತ್ಯದ ಬಗ್ಗೆ ಅವ್ರ ಮೇಲೆ ಇಟ್ಟಿರುವಂತ ನಿರೀಕ್ಷೆಗಳು ಮತ್ತೆ ಆಸೆಗಳು ಮತ್ತು ಕನ್ನಡವನ್ನು ಬೆಳೆಸುವಂತ ಕಾರ್ಯಕ್ರಮದಲ್ಲಿ ಅವರು ನೇರವಾಗಿ ವಿಫಲರಾಗಿರುತ್ತಾರೆ. ಹಾಗೂ ತಾಲೂಕು ಅಧ್ಯಕ್ಷರು ಮತ್ತೆ ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾ ಅಧ್ಯಕ್ಷರು ಇಬ್ಬರು ಕೂಡ ವಿಫಲರಾಗಿದ್ದಾರೆ ಅಂತ ನಾನು ನೇರವಾಗಿ ಹೇಳ್ತಾ ಇದ್ದೀನಿ. ಅದಕ್ಕೆ ಕಾರಣ ಕೂಡ ಕೊಡ್ತೀನಿ. ಕಾರಣ ಏನು ಅಂತಂದ್ರೆ, ಈಗ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಮಂಡ್ಯದಲ್ಲಿ ನಡೀತಾ ಇದೆ. ಆ ಮಂಡ್ಯದಲ್ಲಿ ಆ ಕನ್ನಡ ಬಗ್ಗೆ ಅಭಿಮಾನ ಇರೋರು ನಮ್ಮ ಜಿಲ್ಲೆಯಲ್ಲಿ ತುಂಬಾ ಜನ ಇದ್ದಾರೆ. ಸಾಹಿತಿಗಳು, ಕನ್ನಡ ಅಭಿಮಾನ, ಕಲಾವಿದರು ಪ್ರತಿಯೊಬ್ರು ಇದ್ದಾರೆ. ಆ ಪ್ರತಿಯೊಬ್ಬರನ್ನೂ ಕರ್ಕೊಂಡು ಹೋಗಕ್ಕಂತೂ ಆಗಲ್ಲ. ಅಟ್ಲೀಸ್ಟ್ ವಿಚಾರ ಮುಟ್ಸೋದ್ರಲ್ಲಿ ಕೂಡ ಅವ್ರು ವಿಫಲರಾಗಿದ್ದಾರೆ. ಅಟ್ಲೀಸ್ಟ್ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಇಂಥ ದಿನಾಂಕ ಇಂಥ ದಿನ ಬನ್ನಿ ಎಲ್ಲರೂ ಅಂತಾದ್ರೂ ಕರಿಬೋದಾಗಿತ್ತು. ತಾಲೂಕಲ್ಲಿ ತಾಲೂಕು ಅಧ್ಯಕ್ಷರು, ಜಿಲ್ಲೆಯಲ್ಲಿ ಜಿಲ್ಲಾ ಅಧ್ಯಕ್ಷರು ಮಾಡ್ಬೋದಾಗಿತ್ತು. ಅದು ಸಹ ಮಾಡಿಲ್ಲ. ಮತ್ತೆ ಎರಡನೇ ವಿಚಾರ, ಇಂದಿನ ಅವಧಿಯಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಲ್ಲಿ ನಡೀತಾ ಇರೋ ಕಾರ್ಯಕ್ರಮಗಳಿಗೂ ಮತ್ತು ಇಂದಿನ ಈಗ ಜಿಲ್ಲಾ ಅಧ್ಯಕ್ಷರು ತಾಲೂಕು ಅಧ್ಯಕ್ಷರಾದ್ಮೇಲೆ ಮಾಡಿರುವಂತ ಕಾರ್ಯಕ್ರಮಗಳ ಪಟ್ಟಿಯನ್ನು ಜೋಡಣೆ ಮಾಡಿದಾಗ ಯಾವುದು ಕನ್ನಡ ಸಾಹಿತ್ಯ ಪರಿಷತ್ಗೋಸ್ಕರ ದುಡಿದಿದೆ, ಯಾವ ಅವಧಿಯಲ್ಲಿ ಒಳ್ಳೆ ಕಾರ್ಯಕ್ರಮಗಳಾಗಿದೆ ಅಂತ ಪ್ರತಿಯೊಬ್ಬ ಕನ್ನಡ ಅಭಿಮಾನಿಗೂ ಗೊತ್ತಾಗುತ್ತೆ, ಜಿಲ್ಲೆ ಮತ್ತೆ ತಾಲೂಕು. ಕನ್ನಡ ಸಾಹಿತ್ಯ ಪರಿಷತ್ತು ಒಂದು ಶಾಲೆಗೆ ಮತ್ತು ಒಂದು ಕಾಲೇಜಿಗೆ ಇಲ್ಲ ಅಂದ್ರೆ ಕೆಲವರು ಮಾತ್ರ ಸೀಮಿತವಾಗಬಾರ್ದು. ಜಿಲ್ಲೆಯಲ್ಲಿರೋ ಪ್ರತಿಯೊಬ್ಬ ಕನ್ನಡ ಅಭಿಮಾನಿಗಳಿಗೂ ಮತ್ತು ತಾಲೂಕಿನ ಅಭಿಮಾನಿಗಳಿಗೆ ಅದು ಸೇರ್ಬೇಕಾಗಿರುವಂತ ಸ್ವತ್ತು. ಮತ್ತೆ ಸುಮಾರು ಮಹನೀಯರು ದತ್ತು ಇಟ್ಟಿರುವಂತ ಈ ಜಿಲ್ಲೆಯಲ್ಲಿ ಅಂತ ಮಹನೀಯರು ಅವರ ತಂದೆ ತಾಯಿಗಳ ಹೆಸರಲ್ಲಿ ಮತ್ತೆ ಅವ್ರ ಮನೇಲಿ ಇರುವಂತ ಹಿರಿಯರ ಹೆಸರಲ್ಲಿ ದತ್ತು ಹಣವನ್ನ ತಗೊಂಡು ಅದರ ಹೆಸರಲ್ಲಿ ಕಾರ್ಯಕ್ರಮ ಮಾಡುವಂತ ಜವಾಬ್ದಾರಿ ಕನ್ನಡ ಸಾಹಿತ್ಯ ಪರಿಷತ್ ಆಗಿರುತ್ತೆ. ಅವು ಕೂಡ ಮಾಡೋದ್ರಲ್ಲಿ ನಮ್ಮ ಜಿಲ್ಲಾ ಅಧ್ಯಕ್ಷರು ಮತ್ತು ತಾಲೂಕು ಅಧ್ಯಕ್ಷರು ವಿಫಲರಾಗಿದ್ದಾರೆ. ಅದನ್ನ ನೇರವಾಗಿ ನಾನೇ ಹೇಳ್ತಾ ಇರುವಂತದ್ದು, ನನ್ನ ಅನುಭವದ ಮಾತು, ನಾನು ನೋಡಿರುವಂತದ್ದು. ಮತ್ತೆ ಇದೆಲ್ಲದಕ್ಕಿಂತ ಹೆಚ್ಚಾಗಿ ಸುಮಾರು ಜನ ಅಭಿಮಾನಿಗಳು ಕನ್ನಡ ಸಂಸ್ಕೃತಿ, ಕಲೆ ಪ್ರತಿಯೊಂದು ನಮ್ಮ ಜಿಲ್ಲೆಯಲ್ಲಿ ತೆಲುಗು ಅಭಾವ ಜಾಸ್ತಿ ಆಗಿದ್ದು ಕನ್ನಡ ಅಭಾವ ಕಡಿಮೆ ಇದೆ ಅಂತ ಪ್ರತಿ ಸಾರಿ ಹೇಳ್ತಾ ಬರೋದ್ರಲ್ಲಿ ಅದನ್ನ ಎಚ್ಚೆತ್ತುಕೊಂಡು ಅದನ್ನ ಹೆಚ್ಚು ಹೆಚ್ಚು ಆಗಿ ಕನ್ನಡ ಅಭಿಮಾನವನ್ನು ಬೆಳೆಸುವಂತ ಕಾರ್ಯಕ್ರಮಗಳಾಗಬೇಕಾಗಿತ್ತು, ಅದು ಕೂಡ ಮಾಡಿಲ್ಲ. ಹಿಂದೆ ಅವಧಿಯಲ್ಲಿ ಸುಮಾರು ಜಿಲ್ಲಾ ಅಧ್ಯಕ್ಷರುಗಳು, ತಾಲೂಕು ಅಧ್ಯಕ್ಷರುಗಳು, ಕಲಾವಿದರುಗಳು, ಸಾಹಿತಿಗಳು ಇದನ್ನೆಲ್ಲ ಕಟ್ಟಿ ಬೆಳೆಸಿರುವಂತ ಈ ಜಿಲ್ಲೆಯಲ್ಲಿ ಅಂಥವ್ರನ್ನೆಲ್ಲ ಕೈ ಜೋಡಿಸ್ಕೊಂಡು ಎಲ್ಲ ಏನೇ ಆಗ್ಲಿ ಅವರ ಸಲಹೆಗಳನ್ನ ಪಡ್ಕೊಂಡು ಮುಂದೆ ಹೆಜ್ಜೆ ಹಾಕುವಂತದ ಕರ್ತವ್ಯ ಜಿಲ್ಲಾ ಅಧ್ಯಕ್ಷರು, ತಾಲೂಕು ಅಧ್ಯಕ್ಷರಾಗಿರುತ್ತೆ. ಅವ್ರನ್ನೆಲ್ಲ ಬಿಟ್ಟು ಪರಿಗಣನೆ ಮಾಡಿಲ್ಲ.
ಮತ್ತೆ ಯಾವುದೇ ಒಂದು ಕಾರ್ಯಕ್ರಮಕ್ಕೆ ಹಿರಿಯರು ಹಿಂದಿನ ದಿನಗಳಲ್ಲಿ ಕನ್ನಡನ ಕಟ್ಟಿರೋದು, ಕನ್ನಡ ಸಾಹಿತ್ಯ ಪರಿಷತ್ಗೆ ಸೇವೆ ಸಲ್ಲಿಸಿರೋ ಪ್ರತಿಯೊಬ್ಬರನ್ನು ಪರಿಗಣನೆಗೆ ತಗೊಂಡೋದ್ರಲ್ಲಿ ಸ್ವಲ್ಪ ಜನ ತಗೊಂಡಿರ್ಬೋದು, ತಗೊಂಡೇ ಇಲ್ಲ ಅಂತ ಹೇಳಲ್ಲ. 25% ತಗೊಂಡಿದ್ರೆ ಇನ್ನು 75% ನಾವು ಬಿಟ್ಟು ನೀವು ಮಾಡ್ತಾ ಇದ್ದೀರಾ. ಅದು ಕೂಡ ತುಂಬಾ ನೋವುಂಟು ಮಾಡುವಂತದ್ದಾಗಿದೆ ಜಿಲ್ಲೆಯಲ್ಲಿ. ಯಾಕೆ ಕರಿಬಾರ್ದು? ಯಾಕೆ ಕರಿಬಾರ್ದು? ಅವ್ರೇನ್ ಮಾಡಲ್ಲ ಅಂದ್ರೆ ಹಿಂದಿನ ದಿನಗಳಲ್ಲಿ ಮಾಡೋದೇನೋ, ನಿಮ್ಮ ಜೊತೆ ಮಾಡಲ್ಲ ಅಂತ ಯಾಕೆ ಹೇಳ್ತಾರ ಅವರು? ಮಾಡಲ್ಲ ಅಂದ್ರೆ ಯಾಕೆ ಮಾಡಲ್ಲ ಅಂತ ಕೇಳಿ, ನೀವು ಕೇಳಿ ಜೋಡಣೆ ಮಾಡ್ಕೊಂಡು ಒಳ್ಳೆ ಕನ್ನಡನ ಬೆಳೆಸಿ, ಸಾಹಿತ್ಯನ ಬೆಳೆಸಿ, ನೀವು ಒಳ್ಳೆ ಹೆಸರು ತಗೊಳ್ಳಿ, ಜಿಲ್ಲೆಗೂ ಒಳ್ಳೆ ಹೆಸರನ್ನ ತಗೊಂಡ್ ಬನ್ನಿ. ಅದು ಬಿಟ್ಟು ನಿಮಗ್ ಬೇಕಾದವ್ರನ್ನ ಎಲ್ಲೋ ಒಂದು ಮೂಲೆ ಗುಂಪು ಮಾಡುವಂತ ಅವಶ್ಯಕತೆ ಏನಿದೆ? ಪ್ರತಿಯೊಬ್ರು ಮತ ಹಾಕಿದ್ರೆ ನೀವು ಜಿಲ್ಲಾಧ್ಯಕ್ಷರು. ಅದ್ರಲ್ಲಿ ಈಗ ನೀವೇನೇನ್ ಯಾರ್ಯಾರ ಮನೆ ಹತ್ರ ಹೋಗಿ ಮತ ಕೇಳಿದ್ರೆ ಈಗ ಅದ್ರಲ್ಲಿ ಅರ್ಧ ಬಗ್ಗಾದ್ರೂ ನೀವು ವಿಚಾರ ಮುಟ್ಟಿಸ್ಬೇಕಲ್ವಾ? ಅದು ಕೂಡ ಮಾಡೋದ್ರಲ್ಲಿ ನೀವು ವಿಫಲರಾಗಿದ್ದೀರಾ. ಮತ್ತೆ ಕೋಡಿ ರಂಗಪ್ಪ ಸರ್ ಮೇಲೆ ತುಂಬಾ ಆಸೆಗಳು, ಮತ್ತೆ ತುಂಬಾ ಅವರು ಪ್ರೊಫೆಸರ್ ಆಗಿರೋದ್ರಿಂದ ತುಂಬಾ ಕಾರ್ಯಕ್ರಮಗಳು ಮಾಡ್ತಾರೆ ಅಂತ ನಾನು ತುಂಬಾ ಆಕ್ಷೇಪ ಇಟ್ಕೊಂಡಿದ್ದೆ. ಬಟ್ ಅವ್ರು ಮಾಡೋದ್ರಲ್ಲಿ ವಿಫಲರಾಗಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಾದ್ರೂ ಒಳ್ಳೆ ಕಾರ್ಯಕ್ರಮಗಳನ್ನ ಮಾಡಿ ಹಿಂದಿನ ದಿನಗಳಲ್ಲಿ ದುಡ್ದಿರುವಂತಹ ಸಾಹಿತಿಗಳು, ಕಲಾವಿದರುಗಳು, ಅಧ್ಯಕ್ಷಗಳೆಲ್ಲ ಜೋಡಣೆ ಮಾಡ್ಕೊಂಡು ಕಾರ್ಯಕ್ರಮಗಳು ಮಾಡಿ ನೀವು ಒಳ್ಳೆ ಹೆಸರು ತಗೊಳ್ಳಿ, ಜಿಲ್ಲೆಗೂ ಒಳ್ಳೆ ಹೆಸರು ತಗೊಂಬನ್ನಿ. ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ತರ್ತೀವಿ ಅಂತ ಎಲ್ಲಾ ಮೀಟಿಂಗ್ ಅಲ್ಲೂ ಹೇಳಿದೀರಾ. ಈಗ ಹೋಗಿದ್ದೀರಾ, ನೋಡೋಣ ಎಷ್ಟು ಮಾತ್ರ ನೀವು ತಗೊಂಡ್ ಬಂದು ಜಿಲ್ಲೆಗೆ ಕೀರ್ತಿ ಪತಾಕಿನ ಅಂಟಿಸ್ತೀರಾ ಅಂತ ನಾನು ಅನ್ಕೊಂಡಿದೀನಿ. ನಿಮ್ಮ ಮೇಲೆ ನಂಬಿಕೆ ಇಟ್ಟು ನೀವು ಹೋಗಿದ್ದೀರಾ. ನೀವೆಲ್ಲ ದೊಡ್ಡ ದೊಡ್ಡ ಸಾಹಿತಿಗಳು, ಚಿಕ್ಕ ಸಾಹಿತಿಗಳು ಪ್ರತಿಯೊಬ್ಬರನ್ನೂ ಕರ್ಕೊಂಡು ಹೋಗಿದ್ದೀರಾ, ಸಂತೋಷ. ನಮ್ಮನ್ನ ಕರ್ಕೊಂಡು ಹೋಗದೆ ಇದ್ರು ಕೂಡ ನಮ್ಗೆ ಇಲ್ಲಿಂದಾನೇ ನಾವು ನಿಮ್ಗೆ ಒಳ್ಳೇದಾಗ್ಲಿ ಅಂತ ಬಯಸ್ತೀವಿ. ಅದನ್ನ ಮಾಡ್ಕೊಂಡ್ ಬಂದು ನಮ್ಮ ಕೀರ್ತಿ, ಜಿಲ್ಲೆಯ ಕೀರ್ತಿ ಪತಾಕಿಯನ್ನು ನೀವು ಎತ್ತುತ್ತೀರಾ ಅಂತ ನಂಬಿದೀನಿ. ಈ ಕನ್ನಡ ಅಭಿಮಾನ, ಕನ್ನಡ ಇದು ಎಲ್ಲಿದ್ರು ನಮ್ಗೆ ಇದ್ದೇ ಇರುತ್ತೆ. ಬಟ್ ಎಲ್ಲಾರ್ನು ಕರೆದು ಮಾಡಿದ್ರೆ ನಿಮ್ಗೆ ಒಳ್ಳೆ ಹೆಸರಿರುತ್ತೆ, ಬಿಟ್ಟು ಮಾಡಿದ್ರೆ ನಿಮ್ಗೆ ಅದರ ಒಂದು ಅನುಭವ ಆಗುತ್ತೆ. ಈ ಎರಡು ಮಾತಾಡೋದಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದ.